Araluchakra YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮೇಕೆ ಸಾಕಾಣಿಕೆ ಆಗಲಿ ಕುರಿ ಸಾಕಾಣಿಕೆ ಆಗಲಿ ಮಾಡುವಂಥವ್ರು ತಿಳ್ಕೋಬೇಕಾದಂಥ ವಿಚಾರ ಅಂದರೆ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಕುರಿ ಸಾಕಾಣಿಕೆ ಅಂದರೆ ಮರಿ ಹಾಕುವಂಥವು ಮೇಕೆಗಳು ಮರಿ ಹಾಕುವಂಥವ್ರು, ಕುರಿಗಳು ಮೇಕೆ ಮರಿ ಹಾಕುವಂಥವ್ರು ತಿಳ್ಕೋಬೇಕಾದ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ನಾವು ಮರಿಗಳು ಚೆನ್ನಾಗಿ ಬೆಳಿಬೇಕಾದ್ರೆ, ಹೆಲ್ತಿಯಾಗಿರ್ಬೇಕಾದ್ರೆ ಮತ್ತು ಬೇಗನೆ ಡೆವಲಪ್ ಆಗಬೇಕಾಗ್ಬೇಕಾದ್ರೆ, ಮೇಕೆಗಳು ಮರಿಗಳು ಉಚ್ಕೋದೇ ಇರ್ಬೇಕಾದ್ರೆ, ಬೇದಿ ಮಾಡ್ಕೋದ ಅದು ಇರಬೇಕಾದ್ರೆ ಏನು ಆಹಾರ ಕೊಡಬೇಕು ಅನ್ನೋದು ನಮ್ಮ ರೈತರುಗಳು ಎಷ್ಟೋ ಜನ ಗೊತ್ತೇ ಇಲ್ಲ, ಮರ್ತು ಬಿಟ್ಟಿದ್ದೀರಿ. ಗೊತ್ತಿದ್ರು ಮರ್ತು ಬಿಟ್ಟಿದ್ದೀರಿ ನಮ್ಮ ರೈತರು. ಯಾಕಂದ್ರೆ ಅಷ್ಟೊಂದು ದುಡ್ಡು ಕೊಟ್ಟು ನಾವು ಅದಕ್ಕೆ ಮೇವು ಹಾಕಬೇಕು ತಡಿ ಯಾಕಪ್ಪ ಅಂದ್ಬಿಟ್ಟು ಬೇರೆ ಬೇರೆ ಮೇವುಗಳವಲ್ಲ ಅವೆಲ್ಲ ತಂದು ಹಾಕ್ತಾ ಇರ್ತೀರಿ. ಅದರಿಂದ ಏನಾಯ್ತವೆ, ಮೇಕೆ ಮರಿಗಳಾಗಲಿ ಕುರಿ ಮರಿಗಳಾಗಲಿ ಬೇದಿ ಆಯ್ತವೆ, ಮರಿಗಳು ಬೇಗನೆ ಬೆಳೆಯಲ್ಲ ಮತ್ತು ಚೆನ್ನಾಗಾಗಲ್ಲ, ತೂಕನೂ ಬರಲ್ತು. ಅದಕ್ಕೋಸ್ಕರ ನಮ್ಮ ಜನಗಳು ಸಾಕುವಂಥವ್ರಿಗೆ ಈ ವಿಷಯನ ನಾನು ತಿಳಿಸ್ಬೇಕಂತ ನಾನು ಬಂದಿದ್ದೀನಿ ಸ್ನೇಹಿತರೆ. ನೋಡಿ, ಇದು ಇದು ಮರಿ ಹಾಕಿರುವಂಥ
ಮೂರು ಮರಿ ಹಾಕಿರುವಂತಹ ಮೇಕೆ.
ಅದೊಂದು ಎರಡು ಮರಿ ಹಾಕಿರುವಂಥ ಮೇಕೆ. ಮರಿಗಳಿಲ್ಲವೆ ಅಂತ ತೋರಿಸ್ತೀನಿ ನಿಮ್ಗೆ, ಬನ್ನಿ. ಮರಿಗಳಿಲ್ಲವೆ ನೋಡಿ, ಹತ್ರ ಮರಿಗಳಿವು. ನಮ್ಮ ಮರಿಗಳು ಚೆನ್ನಾಗಿರ್ಬೇಕಾದ್ರೆ ಮೊದಲು ನಾವು ಈ ಆಡುಗಳಿಗೆ ಏನು ಫುಡ್ ಕೊಡಬೇಕು, ಈ ದೇಟ್ಗೆನೆ ಮರಿ ಹಾಕ್ತೇಟ್ಗೆನೆ ಅನ್ನೋದನ್ನ ನಾವು ತಿಳ್ಕೋಬೇಕು ಸ್ನೇಹಿತರೆ. ನೀವೇನು ಮಾಡ್ತೀರಿ, ಮಾಮೂಲಿ ಒಂದು ಟೈಮು ಸಾಯಂಕಾಲ ಟೈಮ್ ಇರೋದಕ್ಕೆ ಮೇವು ಕೊಡಬೇಕಾಗಿರೋ ಸಾಯಂಕಾಲ ಕೊಡ್ಬೇಕು ನಾವು ಆಡುಗಳಿಗೆ ಆಗಲಿ ಕುರಿಗಳಿಗೆ ಆಗಲಿ. ಸಾಯಂಕಾಲ ಕೊಟ್ಟಾಗ ಹಾಲು ದಷ್ಟಪುಷ್ಟವಾಗಿ ಬಂದಾಗ ಮರಿಗಳು ಕುಡಿದಾಗ ಮರಿಗಳು ಚೆನ್ನಾಗಿ ಬೆಳೀತವೆ, ತೂಕ ಬರ್ತವೆ, ಹೆಲ್ತಿಯಾಗಿರ್ತವೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಅದೇ ಒಂದು ಆಹಾರ ಏನಾರ ನೀವು ಕೊಟ್ಟದ್ದೇ ಆದರೆ ನಮ್ಮ ರೈತರುಗಳು ಮರಿಗಳು ಬೇಗ ದಪ್ಪ ಆಗೋದನ್ನ ನೀವು ಕಣ್ಣಾರೆ ನೋಡ್ಬೋದು ಸ್ನೇಹಿತರೆ. ನೀವೇನಾರ ಬೇರೆ ಮೇವಾಯ್ತಲ್ಲ, ನಾನು ಮೇವುಗಳ ಹೆಸರು ಹೇಳಲ್ಲ ನಾನು ಸ್ನೇಹಿತರೆ, ಬೇರೆ ಇನ್ನಿತರ ಮೇವುಗಳನ್ನೆಲ್ಲ ನೀವು ಕೊಟ್ಟದ್ದೇ ಆದರೆ ಹಾಲು ಬರ್ತದೆ, ಹಾಲು ಬರಲ್ಲ ಅಂತ ಅಂತ ಸುಳ್ಳು. ಆದರೆ ಮರಿಗಳು ತೂಕ ಬರಲ್ಲ, ಡೆವಲಪ್ಮೆಂಟ್ ಆಗಲ್ಲ, ಬೇಗನೆ ಬೆಳೆಯಲ್ಲ, ಆರೋಗ್ಯವಾಗಿರಲ್ಲ, ಅವನು ಸತಿ ಬೇದಿ ಮಾಡ್ಕೊಳ್ಳೋ ಸಂಭವನೂ ಇರ್ತದೆ. ಅದಕ್ಕೋಸ್ಕರ ನಮ್ಮ ಜನಗಳು ಅದನ್ನ ಫಾಲೋ ಮಾಡಿ ಮರಿಗಳನ್ನ ಚೆನ್ನಾಗಿ ಬೆಳೆಸಿ ಅವ್ರಿಗೆ ತೂಕ ಲಾಭ ಸಿಕ್ಕಲಿ ಅನ್ನೋಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲು ನೀವು ತಿಳ್ಕೋಬೇಕಾದದ್ದು, ಯಾವುದೇ ಒಂದು ನಮ್ಮ ರೈತರುಗಳು ಮೇಕೆ ಮರಿಗಳನ್ನ ಮೇಕೆಗಳನ್ನ ಸಾಕಬೇಕಾದ್ರೆ ಅವರು ಹುಳ್ಳಿ ಕಾಳನ್ನ ಬೆಳ್ಕೋಬೇಕು ಸ್ನೇಹಿತರೆ. ಇದು ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ. ನಾನು ಸಹಿತ ಸುಮಾರು ವರ್ಷ ಕುರಿ ಮೇಯಿಸಿ ಮೇಕೆ ಮೇಯಿಸೋದ್ರಿಂದ ಅನುಭವ ತಿಳ್ಕೊಂಡಿದ್ರಿಂದ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬ ರೈತರುಗಳು ಫಾಲೋ ಮಾಡಬೇಕಾದ ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ನೀವು ಹುಳ್ಳಿ ಬೆಳ್ಕೋಬೇಕು. ಪ್ರತಿಯೊಬ್ಬರು ಒಂದು ಎಕರೆ, ಎರಡು ಎಕರೆ, ಅರ್ಧ ಎಕರೆ ನೀವು ಹುಳ್ಳಿ ಬೆಳ್ಕೊಂಡು ಮರಿ ಹಾಕಿದ ತಕ್ಷಣ ಸಾಯಂಕಾಲದಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ನೀವು ಒಂದೊಂದು ಕಾಲು ಕಾಲು ಕೆ ಜಿ ಹುಳ್ಳಿ ಕಾಳು ಕೊಟ್ಟದ್ದೇ ಆದರೆ ಒಂದು ಮೇಕೆಗಳಿಗೆ ಆಗಲಿ ಕುರಿಗಳಿಗೆ ಆಗಲಿ ಮರಿ ಹಾಕಿದ ತಕ್ಷಣ ಮರಿಗಳು ಚೆನ್ನಾಗಿ ಹೆಲ್ತಿಯಾಗಿರ್ತವೆ ಮತ್ತು ಹಾಲು ಕುರಿಗಳಲ್ಲಿ ತುಂಬ್ಕೊಂಡು ದಷ್ಟಪುಷ್ಟ ಜೋರಾಗಿ ಬರ್ತದೆ. ಬಂದಾಗ ಮರಿಗಳು ಕುಡಿತವೆ, ಆಗ ಮರಿಗಳು ನಿಮಗೆ ಚೆನ್ನಾಗಾಯ್ತವೆ. ನೀವು ಅದನ್ನು ಫಾಲೋ ಮಾಡೇಬೇಕು ಸ್ನೇಹಿತರೆ. ಹುಳ್ಳಿಕಾಳು ಕೊಡ್ಬೇಕು ನೀವು ಪ್ರತಿಯೊಬ್ಬರು ರೈತರುಗಳು. ಮರಿ ಹಾಕಿದ ತಕ್ಷಣ ನೀವೇನು ಮಾಡ್ತೀರಿ, ಇನ್ನಿತರ ಬೇರೆ ಮೇವುಗಳಾಯ್ತಲ್ಲ ಅವೆಲ್ಲ ಕೊಟ್ಬಿಡ್ತೀರಿ. ಅವು ಕೊಟ್ಟಾಗ ಅದು ವೀಟ್ ಆಗ್ಬಿಡ್ತದೆ, ಸಾನೆ ಹೊಟ್ಟೆ ತುಂಬ ಹಾಲು ಬರ್ತದೆ. ಆದರೆ ಮರಿಗಳು ಹೆಲ್ತಿಯಾಗಿ ಬರೆಯಲ್ಲ ನೋಡಿ. ಮರಿಗಳು ಹೆಂಗೈತೆ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ ಈ ಆಡುಗಳಿಗೆ ದಿನ ಕಾಲು ಕಾಲು ಕೆ ಜಿ ಒಂದೊಂದು ಪಾವು ಅಂತೀವಿ ನಾವು ಕನ್ನಡದಲ್ಲಿ, ನಮ್ಮ ನಮ್ಮ ರೈತರುಗಳು, ಅಥವಾ ಒಂದೊಂದು ಕಾಲು ಕಾಲು ಕೆ ಜಿ ಹುಳ್ಳಿ ಕಾಳನ್ನ ಕೊಡ್ತಾ ಬಂದಿರೋದಕ್ಕೆ ಮರಿಗಳು ಯಾವ ಥರ ಇದ್ದಾವೆ ನೋಡಿ, ದಷ್ಟಪುಷ್ಟವಾಗಿ ಯಾವ ಥರ ಬೆಳೆದವೆ. ಅದಕ್ಕೋಸ್ಕರ ನಮ್ಮ ರೈತರುಗಳು ತಿಳ್ಕೊಳ್ಳಿ ಅನ್ನೋಕ್ಕೋಸ್ಕರ ನಾನು ಒಂದೊಂದು ವಿಡಿಯೋನು ಮಾಡಿ ಮನದಟ್ಟು ಮಾಡಿ ಪದೇ ಪದೇ ಹೇಳ್ತಾ ಇರೋದು ನಾನು. ಇದೇನಪ್ಪ ಇವನು ಹಿಂಗೆ ಹೇಳ್ತಾನೆ ಅಂತ ತಿಳ್ಕೊಂಡಿರ್ಬೋದು ಸ್ನೇಹಿತರೆ, ನಾನು ಅನುಭವದಿಂದನೇ ಹೇಳ್ತಾ ಇದ್ದೀನಿ. ನೀವು ಆದಷ್ಟು ಮೇಕೆ ಸಾಕಾಣಿಕೆ ಮಾಡೋರು, ಕುರಿ ಸಾಕಾಣಿಕೆ ಮಾಡುವಂಥವ್ರು ಹುಳ್ಳಿ ಕಾಳನ್ನ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ನೀವು ಕೊಟ್ಟದ್ದೇ ಆದರೆ ನಿಮ್ಮ ಮೇಕೆಗಳು ಚೆನ್ನಾಗಿರ್ತವೆ, ಮೇಕೆ ಮರಿಗಳು ಚೆನ್ನಾಗಿರ್ತವೆ, ಬೇಗನೆ ಬೆಳೀತವೆ. ಆದರೆ ನಮ್ಮ ರೈತರು ತಿಳಿಸ್ತಾ ಇದ್ದೀನಿ. ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ ನನ್ನ ಸ್ನೇಹಿತರೆ.